ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಎಲ್ಲರೂ ಆರಾಮಾಗಿ ಇರಬೇಕು. ಇವತ್ತಿನ ರೆಸಿಪಿ ಅಂದರೆ ಉಪ್ಪಿಟ್ಟು. ಉಪ್ಪಿಟ್ಟು ಅಂದರೆ ಎಲ್ಲರೂ ಬ್ಯಾಡಂತ ಅನ್ನೋದು ಆನ್ಸರೇ ಮೊದಲು ಬರೋದು. ಉಪ್ಪಿಟ ಅಂತಂತಾರೆ. ನಮ್ಮ ಮನೆ ಒಳಗಿರಲಿ ಅಥವಾ ನಿಮ್ಮ ಮನೆ ಒಳಗಿರಲಿ ಸೇಮ್ ಆನ್ಸರ್. ಸೊ ಅದ್ರ ಸಲುವಾಗಿ ಒಂದು ಸ್ವಲ್ಪ ಡಿಫ್ರೆಂಟ್ ಸ್ವೀಟ್ ಕಾರ್ನ್ ಹಾಕಿ ನಾವು ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಈ ರೀತಿ ನಮ್ಮ ಮನ್ಯಾಗ ಮಾಡಿದ ಬಳಿಕ ನಮ್ಮ ಹುಡುಗರು ಭಾಳ ಇಷ್ಟಪಟ್ಟು ಎರಡು ದಿವ್ಸಕ್ಕೊಮ್ಮೆ ಮಾಡಲಿ ಅಂತೇಳಿ ಇಷ್ಟಪಡ್ತಾರೆ. ಹೀಗಾಗಿ ಅದ್ರ ಸಲುವಾಗಿ ನಾನು ನಿಮಗೆ ಈ ರೆಸಿಪಿ ಹೇಳ್ಕೊಡತ್ತೀನಿ. ಯಾವುದು ಪಲ್ಯ ಮಾಡಬೇಕಾದ್ರೆ, ಉಪ್ಪಿಟ್ಟು ಮಾಡಬೇಕಾದ್ರೆ ಪಾತೇಲಿ ಒಳಗೆ ಮಾಡ್ತೇನೆ. ಯಾಕಂದ್ರೆ ಬಹಳ ತನಕ ಬಿಸಿ ಉಳಿತದೆ. ಪಾತೇಲಿ ಒಳಗೆ ಎಣ್ಣೆ ಕಾಯಿಸ್ಕೊಂಡು ಅದ್ರೊಳಗೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಉದ್ದಿನಬೇಳೆ ಚಲೋ ತಂಗೆ ಫ್ರೈ ಮಾಡ್ಕೊಂಡು ಕರಿಬೇವು, ಹಸಿ ಮೆಣಸಿನ್ಕಾಯಿ, ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಇವೆಲ್ಲ ಹಾಕ್ಕೊಂಡು ಚಲೋ ತಂಗಿ ಕೆಂಪುರ್ನ ಆಗೋ ತನಕ ಹುರ್ಕೋಬೇಕ್ರಿ. ಆಮೇಲೆ ನಾ ಇಲ್ಲೇ ಮೊದಲಿಗೆ ಸ್ವೀಟ್ ಕಾರ್ನ ಕುಕ್ಕರ್ ಒಳಗೆ ಕುದಿಸಿಟ್ಕೊಂಡಿದ್ನಿ. ಅವನ್ನ ಕಾಳು ಮಾಡ್ಕೊಂಡು ಈಗ ಅದ ಫುಡ್ನಿ ಒಳಗೆ ಅವನು ಹಾಕ್ಕೊಂಡು ಆಮೇಲೆ ಅದ್ರೊಳಗೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಟೊಮೆಟೊ ಮತ್ತು ಅಲ್ಲ ಒಂದು ಸ್ವಲ್ಪ ಹಿರುಮಿನಗಿಲಿ ಹೆರಿದು ಡೈರೆಕ್ಟ್ ಅದ್ರೊಳಗೆ ಹಾಕ್ಕೊಂಡೀನಿ. ನಿಮ್ಗೆ ಇದ್ರೊಳಗೆ ಯಾವುದು ಇಷ್ಟ ಆಗಿತ್ತಂದ್ರೆ ನೀವು ವೆಜಿಟೇಬಲ್ಸ್ ಹಾಕೋಬೋದು, ಇಲ್ಲ ಆಗಿತ್ತಂದ್ರೆ ಸಿಂಪಲ್ ಇದೇ ರೀತಿ ಮಾಡ್ಕೊಂಡು ಒಮ್ಮೆ ಟೇಸ್ಟ್ ಮಾಡಿರಿ. ಯಾಕಂದ್ರೆ ಸ್ವೀಟ್ ಕಾರ್ನ್ ಟೇಸ್ಟ್ ಬರ್ಬೇಕಾತಂದ್ರೆ ವೆಜಿಟೇಬಲ್ಸ್ ಯಾವುದೂ ಹಾಕ್ಬೋದಿಲ್ಲ. ಎಲ್ಲ ಫ್ರೈ ಆದ ಕೂಡಲೇ ನೀರು ಹಾಕ್ಕೊಂಡೆ, ನೀರು ಕುದಿ ಬಂತು. ಆಮೇಲೆ ಇದ್ರೊಳಗೆ ರವೆ ಹಾಕ್ಕೊಂಡು ಚಲೋ ಮಸ್ತ್ ಕುದಿಸ್ಕೊಂಡು ಒಂದು ವಾಟಿ ರವೆ ಯೂಸ್ ಮಾಡಿದ್ರೆ ಒಂದು ಎರಡೂವರೆ ಅಥವಾ ಮೂರು ವಾಟಿ ನಾವು ನೀರು ಹಾಕ್ಕೊಂಡು ಕುದಿಸ್ಕೊಂಡು ಅದ್ರೊಳಗೆ ರವೆ ಹಾಕ್ಕೊಂಡು ನಮ್ಮ ಉಪ್ಪಿಟ್ಟು ತಯಾರಾಯಿತು. ನೀರೊಳಗನ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕಿದ್ರೆ ಟೇಸ್ಟಿ ರುಚಿಕರವಾದ ನಮ್ದು ಉಪ್ಪಿಟ್ಟು ರೆಡಿ. ನಾವು ಹೆಣ್ಮಕ್ಳು ಉಪ್ಪಿಟ್ಟು ಯಾಕೆ ಮಾಡ್ತೇವೆ ಅಂದ್ರೆ ಭಾಳ ಸಿಂಪಲ್ ಇರ್ತೈತೆ, ಮಾಡೋಕ್ಕೂ ಈಸಿ ಆಕೈತಿ. ಮತ್ತು ನೆಕ್ಸ್ಟ್ ನಮ್ದು ಯಾವುದೂ ಇನ್ನೂ ಕೆಲಸ ಆಗಬೇಕಾದ್ರೆ ಲಘು ಆಕೈತಿ. ಹೀಗಾಗಿ ನಾವು ಮಾಡಕ್ಕೆ ಬೇಕಾದ್ರೆ ಉಪ್ಪಿಟ್ಟು ಚೂಸ್ ಮಾಡಿರ್ತೀವಿ. ಸೊ ನೋಡಿರಿ, ನಮ್ಮ ಪ್ಲೇಟ್ ಒಳಗೆ ಸರ್ವ್ ಮಾಡೀನಿ. ಮ್ಯಾಲೆ ಇನ್ನೊಂದು ಸ್ವಲ್ಪ ನಾವು ಕುದಿಸಿದ್ದು ಅದ್ರೊಳಗನ ಸ್ವೀಟ್ ಕಾರ್ನ್ ಹಾಕ್ಕೊಂಡು ಉಪ್ಪಿಟ್ಟು ಮ್ಯಾಲೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಪಳ್ನಿಟ್ಟು ಹಾಕಿ ತಿಂದ್ರೆ ಉಪ್ಪಿಟ್ಟು ಮಜಾನ ಬೇರೆ ಇರ್ತೈತಿ. ಸೊ ನೀವು ಒಂದು ಸಲ ಈ ರೀತಿ ಉಪ್ಪಿಟ್ಟು ಟ್ರೈ ಮಾಡಿರಿ, ಎಲ್ಲರಿಗೂ ಸೇ ಇಷ್ಟನ ಆಕೈತಿ, ಅಂದ್ರೆ ಸೇರ್ತೈತಿ. ಯಾರಿಗೂ ಸೇರಂಗಿಲ್ಲ ಅಂತ ಹಿಂಗೆ ಇಲ್ಲೇ ಇಲ್ಲ. ನಕ್ಕಿ ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ಸಬ್ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.